ಸೊ ಇವಾಗ ನೋಡ್ರಪ್ಪ, ಬೆಳಿಗ್ಗೆ ಎದ್ದು ಜಲ್ದಿನೇ ಎಲ್ಲರೂ ರೆಡಿ ಮಾಡ್ಕೊಳಕತ್ತೀವಿ ರೀ. ಯಾಕಂತ ಹೇಳಿದ್ರೆ ನಮ್ಮ ಮಾಮ ಹೇಳಿದ್ರೆ ಅಲ್ಲೇ ಹೋಗಿ ಅಡುಗೆ ಮಾಡ್ಬೇಕಂತ. ಹಾಗಾಗಿ ಈಗ ಮಸಾಲೆಗೆ ಅದನ್ನೆಲ್ಲ ರೆಡಿ ಮಾಡಿಕೊಟ್ಟಾರೆ. ಮಸಾಲೆ ಒಂದು ಇಲ್ಲಿ ಹಾಕೊಂಡು ಹೋಗ್ತೀವಿ ರೀ. ಡಬರಿ, ತಾಟು, ಚರಿಗೆ, ನೀರು ಎಲ್ಲನೂ ಅಲ್ಲಿ ಇಟ್ಕೊಂಡ್ ಹೋಗ್ತೀವಿ ರೀ. ಹೋಗಿ ಎಲ್ಲನೂ ಅಲ್ಲಿ ಒಲೆ ಹಾಕಿ ಜಳಕ ಮಾಡೋರು ಜಳಕ ಮಾಡ್ತಾರೆ. ಆಮೇಲೆ ನಾವು ಅಡುಗೆ ಮಾಡೋರು ಅಡುಗೆ ಮಾಡ್ತೀವಿ. ಈಗ ಎಲ್ಲನೂ ಅಲ್ಲೇ ಇಟ್ಕೊಂಡು ಹೊಂಟೇವಿ. ಹೌದಿಲ್ಲ ಮಾಮಿ? ಎಲ್ಲ ಅಲ್ಲೇ ಇಟ್ಕೊಂಡು ಹೋಗೋಣ, ಹೌದಿಲ್ಲ?
ಎಲ್ಲ ಒಲೆ ಇಟ್ಕೊಂಡು ಹೋಗ್ಬಿಡು.
ಹಾಂ, ಇಲ್ಲಿ ನೋಡ್ರಪ್ಪ, ಸ್ವಲ್ಪ ನಾನು ಇಲ್ಲಿ ಸೀರಾ ಮಾಡಕ್ಕೆ ಇಟ್ಟೀನಿ ರೀ. ಯಾಕಂದ್ರೆ ಅದು ಸೀರಾ ಬಿಡಕ್ಕೆ ಸ್ವಲ್ಪ ಸೀರಾ ಬೇಕಂತ, ಹಂಗಾಗಿ ಸೀರಾ ಮಾಡಕ್ಕೆ ಇಟ್ಟೀನಿ.
ಸಿರಾ ಕೇಸರಿ ಭಾತ್ ಕೇಸರಿ ಭಾತ್ ಅಂದ್ರೆ ನವಾಜ್ ಇಲ್ಲೇ ಮಾಡ್ಕೊಂತಾಳ.
ಕೇಸರಿ ಬಾತ್ ಅದನ್ನ ನವಾದನ್ನ ಇದನ್ನ ಬಿಡಾಕ. ಹಾಂ, ಆಮೇಲೆ ಇಲ್ಲಿ ನೋಡ್ರಪ್ಪ, ಒಂದಿಟ್ಟು ಬಿಳಿಯಾನ ಮಾಡ್ಕೊಳಕತ್ತೀನಿ ನಮ್ಮ ಮನೆಯವ್ರಿಗೆ.
ಸ್ವಲ್ಪ ಜಾಸ್ತಿ ಮಾಡಿ ತಿಂತೀವಿ ನಾವು.
ಏನ ಏನ ಈಟ
ಕೇಸರಿ ಬಾತ್ ಸ್ವಲ್ಪ ಜಾಸ್ತಿ ಮಾಡವ.
ಒಂದು ಚ ಒಂದು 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 ಚಮಚ ಸಾಕು. ಅದು ನೇಮಕ್ಕೆ ಎಷ್ಟು ಬೇಕು?
ನನಗೆ ಸಾಲಲ್ಲ ಅದು ಒಂದು ಚಮಚ.
ಈ ಹಿಟ್ಟಿನ ತಗ ಎಷ್ಟು ಮಾಡಾಕತ್ತೇನೆ.
ಬಟ್ಟೆ ಇಟ್ಕಂತ್ರಿ ಏನು ಗೊತ್ತಾ?
ಇಲ್ಲಿ ನೋಡ್ರಪ್ಪ, ಮನ್ಯಾಗ ಮಾಡ್ಲಿಲ್ರಿ ಟಿಫನ್ ಇವತ್ತೇನ. ಮಾಮ ಎಲ್ಲಾರ್ಗು ಇಲ್ಲಿ ನಾಷ್ಟ ತೊಗೊಂಬಂದನ್ರಿ. ಹುಡುಗರ್ಗೆ ಅಷ್ಟು ತಿನ್ನಾಕತ್ತಾವ ನೋಡ್ರಿ. ಪೂರಿ, ಇಡ್ಲಿ, ವಡಾ.
ಹುಡುಗರು ಉಳ್ಸುತ್ತಾವ, ಹುಡುಗರು ತಿನ್ಬಿಡ್ರಿ.
ಲಗು ಲಗು ತಿನ್ರಿ. ಈಗಂತ್ರ ನಾವೆಲ್ಲರೂ ನಾಷ್ಟ ಮಾಡಿದ್ರಿ. ನಾಷ್ಟ ಮಾಡಿ ಇಲ್ಲೆಲ್ಲ ರೆಡಿ ಮಾಡಿ ಇಟ್ಕೊಂಡಿ ನೋಡ್ರಿ. ತಾಟು, ಪ್ಲೇಟ್, ಆಮೇಲೆ ಡಬರಿ ಎಲ್ಲಾನು ಇಟ್ಕೊಂಡು ಹೊಂಟೀವ್ರಿ. ಆಮೇಲೆ ಒಂದು ಕೊಡ, ನೀರಿನ ಬಾಟ್ಲಿ ಅವನ್ನೆಲ್ಲ ಇಟ್ಕೊಂಡು ಈಗ ಹೊಂಟೀವ್ರಿ. ನಮ್ಮ ಮಾಮು ಗಾಡಿ ತೊಗೊಂಬರಕ್ಕೆ ಹೋಗ್ಯಾರ. ಅವ್ರು ಬಂದ್ರಂದ್ರೆ ಇದು ತೊಗೊಂಡು ಹೋಗ್ತೀವಿ ರೀ. ನೋಡ್ರಪ್ಪ, ಈಗ ಎಲ್ಲಾರು ನಾವು ಹೊಂಟಿವಿ ನೋಡ್ರಿ ಹೊಳಿಗೆ. ಎಲ್ಲ ನಮ್ಮ ಮಾಮು ಅದೆಲ್ಲ ಮುಂದೆ ತೊಗೊಂಡು ಹೋಗ್ಯಾರ ಚೀಲ ಅವನ್ನೆಲ್ಲ. ಈಗ ನಮ್ಮ ಗನಿ ನೋಡ್ರಿ, ಕೈ ಅಳಗಾಡ್ಸ್ಕೊಂತ ಬರಕತ್ತಾನ. ಏನು ತಗೊಂಡ್ ಹೊಂಟಿಲ್ಲ.
ಆಗಲ್ಲ ಹೋಗಿ ಸಾಮಾನ ಎಲ್ಲ ಇಟ್ಟು ಬಂದಿನವ. ನೀವು ಒಂದೊಂದ್ ಕುಕ್ಕರ್ ಹಿಡ್ಕೊಂಡ್ ಹೊಂಟಿರ ಅಷ್ಟ. ನಾನೆಲ್ಲ ಅಲ್ಲಿ ಲೋಡ್ ಮಾಡಿ ಬಂದೀನಿ.
ಸುಡ್ದಲ್ಲ ಅದು ಕುಕ್ಕರ್. ಹೌದಾ?
ಹಾ,
ಇರ್ಲಿ ತಗೋ, ಏನಾಗಲ್ಲ. ನೀನು ಹೆಂಡತಿ ಪುಣ್ಯ ಬರ್ತೈತಿ.
ನಾನ್ ಮಾಡಿದ ಕೆಲಸ ನನ್ನ ಹೆಂಡತಿಗೆ,
ಇರ್ಲಿ ತಗ.
ನಾನ್ ಮಾಡಿದ್ ನನಗ್ ಬೇಕು.
ಸೀಮಾ, ನಿಮ್ಮಮ್ಮಲೇ ಆಕೆ? ಹೌದು ಬಿಡವ. ಯಾರ
ಇನ್ನೊಂದ್ ತಾಸ್ ಬೇಕು.
ಬರಕತ್ತಾರ? ಬರಕತ್ತಾರ ಬಾ.
ಇಲ್ಲಿ ಹಾಂ
ನೋಡ್ರಿ, ಈಗ ಎಲ್ಲ ಗಾಡ್ಯಾಗ ಬಂದು ಕುಂದ್ರಾಕತ್ತಾರ್ರಿ. ನಮ್ಗನಿ ಎಲ್ಲಾರ್ಗು ಪೇಡೆ ಕೊಡ್ಸಾಕತ್ತಾರ್ರಿ. ದುಡ್ಡು ಪಾಪಡೆ ಚೀಲ ಚೀಟ್ ಕೊಡ್ತೇನೆ ರೀ ಎಲ್ಲಾರ್ಗು ಒಂದೊಂದು. ತಿನ್ಕೊಂತ ಹೋಗೋದು ಈಗ. ಆತ ಸಂತಿ?
ಆತ.
ಹ್ಞೂ, ನೋಡ್ರಿ ಹೋಗೋಣ.
ಹೆಂಗ್ ಕುಂದಿರ್ತಾವ ನೋಡಿ ಈಕೇನು, ಹೆಂಗ್ ಕುಂದಿರ್ಬೇಕು.
ನಾ ಮುಂದಕ್ಕೆ ಕೊಡ್ತೀವಿ ಅಂತ
ಹಾ, ಹಂಗೆ ಎದ್ರಿಕ್ ಹಾಕದ.
ಈಗ ನೋಡ್ರಪ್ಪ, ಆಗ್ಲೇ ನಾವು ಇಲ್ಲಿ ಹೊನ್ನೂರಿಗೆ ಬಂದೀವಿ ನೋಡ್ರಿ. ನಾವು ನಮ್ಮ ಹಡಗ್ಲಿಂತ್ರ ಏನು ಇವು ಡ್ಯಾಮ್ ಏನು ಸಮೀಪಕ್ಕ ರೀ. ಇಲ್ಲಿ ಒಳಗಿನ ದಾರಿಗೆ ಆಸೆ ಬಂದ್ಬಿಡ್ತೇನ್ರಿ ನಮ್ಮ ಮಾಮ. ಈಗ ಹೊನ್ನೂರು, ಹೊನ್ನೂರು ಆದ್ಮೇಲೆ ರಾಜವಾಳನ, ರಾಜವಾಳ. ಎಷ್ಟು ಚಂದ ಕಾಣ್ತಾವ ನೋಡ್ರಿ ಅವು ಭತ್ತದ ಹೊಲ್ದಾಗ. ನೀರ್ಗೋಳೆವು, ನೀರ್ಗೋಳೆವು.
ಅವು ಭಾಳ ಅದಾವು. ಏ ನಿರ್ಗಳೆಲ್ಲ ಅವು ಬಾತ್ಗಳವು.
ಹಾಂ,
ಟ್ರ್ಯಾಕ್ಟರ್ ಬಂತ ನಾ ಡ್ರೈವರ್.
ನೋಡ್ರಿ ಎಷ್ಟು ಮಸ್ತ್ ಐತಿ ಎಲ್ಲೆಲ್ಲಿ.
ಹ್ಮ್ ನೋಡ್ರಿ ಈಗ ಬಂದ್ವಿ ನಾವು ಡ್ಯಾಮಿಗೆ. ಅಂದ್ರ ಅಲ್ಲಿ ಹೋಗಿ ತಳಗಿಳಿಸ್ತಾನ್ರಿ ನಮ್ಮ ಮಾಮ, ಗಾಡಿನ ಹೋಗತ್ರ ಅಲ್ಲಿಗೆ ಸೀದಾ ಅಲ್ಲಿ ತಳಗಿಳಿಸಿ ಗಾಡಿನ ಆಮೇಲೆ ಅಲ್ಲೇ ಜಳಕ ಮಾಡಿದ್ರಾತ.
ಏನಂದ್ರಲ್ಲ ಮತ್ತೆ
ನೀರೇನ ಇದು ಬ್ಯಾಸ್ಕಲ್ ಮಮ್ಮಿಗ ನೀರ್ ಅಷ್ಟು ಬಂದಿಲ್ಲ. ಹ್ಮ್ ಅವು ನೋಡ್ದಿಲ್ಲ. ಈ ಕಡೆಗೆ ಅದಾವ ಮಾಮಿ, ಮಾಮಿ ಈ ಕಡೆಗೆ ಅದಾವ ನೀರು. ಏ ಬಿಡ, ಅವ್ನ ಕೂಡ ಏನ್ ಹಚ್ಚಿ ಅಷ್ಟು ನೀರಾಗ ಎಲ್ಲಿ ಬ ಬರ್ತಾವ ಮೊಸಳೆ. ಎದ್ದ ನಿಂತ್ ಬಿಡ ಮಾಮಿ.
ಕುಂದಿರ್ತಾರ ಅಲ್ಲಿ ಅಲ್ಲಿ ನಿಲ್ತಾರ ಅವ್ರು.
ಹ್ಮ್ ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಡ್ಯಾಮಿಗೆ ಹೋಗೋದು ಅಂದ್ರ ನಾವು ನಡ್ಕೊಂತ ಬರ್ಕನ ಇಲ್ಲಿ ಒಳಗಿನ ದಾರಿ ಐತ್ರಿ, ಗಾಡಿನ ಬಂದ್ಬಿಡ್ತಾವ. ಹಿಂಗಾಸ್ ಬಂದೆ ಅಂದ್ರೆ ಅಲ್ಲಿ ಹೊಳಿ ದಂಡಿಗೆ ಹೋಗಿ ನಿಂದಿರ್ತೈತ್ರಿ ಅದು ಸೀದಾ. ಅಲ್ಲಿ ಡ್ಯಾಮ್ ಅಂದ್ರೆ ಅಲ್ಲಿ ಡ್ಯಾಮಿನ ಮೇಲೆ ಹಾದು ಆ ಕಡೆ ಕಲ್ನಾಗ ಹಾದು ಬರ್ಬೋದ್ರಿ ನಾವು ನಡ್ಕೊಂತ, ಹಂಗೈತ್ರಿ. ಗಾಡಿಗೆ ಅಂದ್ರೆ ಇಲ್ಲ ಐತ್ ನೋಡ್ರಿ.
ಅಲ್ಲ ಸುಮ್ಮನೆ ನಿಮ್ಮ ಮಾಮಿ ಹಂಗೆ ಯಾಕೆ ಮಾಡಿದೆ ಪಾಪ ಹುಡುಗ.
ನೋಡ್ರಿ ಗಾಡಿ ಅಂತ ತೊಗೊಂಬಂದು ನಮ್ಮ ಮಾಮ ಇಲ್ಲಿ ನಿಂದಿರ್ಸಿದ ನಳ್ಳಿಗೆ. ಇಲ್ಲಿ ನೋಡ್ರಿ ನಮ್ಮ ಮಾಮ ಇದನ್ನ ಗಿಡದ ಗಿಡದ ಇದನ್ನ ಮುರ್ಕೊಂಬಂದು ಇಲ್ಲಿ ಕಸ ಹೊಡ್ಯಾಕತ್ತಾನ ಮಾಮ.
ಏ ಒಂದು ಕಚ್ಚೆ ಕ್ಯಾ ಕರ್ತೆ क्या कर रहा हूँ अलग वो कच्चे इधर लगा दे, हंगर लगा दे.
ಏ ಕಲಿ ಅಲ್ಲ ಹೇಳ ಸುಮ್ಮನೆ ರೀ, ಕಟ್ಗಿಗೆ ತಗೊಂಬರ್ತಾನ ಒಣಾವು
ಆರಬೆ ನೀನು ಎಟ್ರಿ ಮಾರ ಮಾಡ್ತೀಯಲ್ಲ.
ತಗೊಂಬ ಹೋಗಿ ಹೋಗಿ. ಹಾಂ ಬಾ ಎತ್ಕೊಂತನ, ಬಾ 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 ಬಾ. ಟ್ರ
ಯಾಕೆ ಏನಾತೀಗ?
ಚಾಕು ಬಿಟ್ಟು ಬಂದೈತಿ.
ಬ್ಯಾ ಬೇಡ, ಚಾಕು ತೆಗ್ಬೇಕ.
ಉಳ್ಳಾಗಡ್ಡೆ ಟೊಮೆಟೊ ಹೆಚ್ಚಾಕ್ರಿ.
ಜಜ್ಜ್ ಬಿಡ್ರಿ, ಜಜ್ಜ್ ಹಾಕ್ಬಿಟ್ರೆ ಮುಗೀತು.
ಏನ್ ಮಾಡಕ್ಕಾಗಲ್ಲ,
ಇವು ಎಷ್ಟು ಗುಂಡ ಮೆಣಸಿನ್ಕಾಯಿ ಭಾಳ ಹಂಗಲ್ಲ ಇವು.
ಭಾಳ ಆಗಲ್ರಿ ಇವು ಮಾಡ ಸ್ವಲ್ಪ ಆಕ್ಕವು.
ಅನ್ನ ಅನ್ನಕ್ಕೆ ಹಾಕಕ್ ಸಾಕು.
ಹೌದಾ?
ಹ್ಞೂ ಒಗ್ಗರಣೆ ಅನ್ನಕ್ಕೆ.
ಅನ್ಕ ಸಾರ್ಗಿದ್ದು ಒಗ್ಗರಣೆ ಅನ್ ಕಷ್ಟ.
ಹ್ಞೂ ಅನ್ನ ಆದ್ರೆ ಸಾಕು, ಸಾರಿನ ಬೇಡ ಬಾಡೋದಿಲ್ಲ.
ಹ್ಞೂ
ಹ್ಮ್ ಸಾರು ಖಾರ ಪುಡಿ ಐತೆ. ಸಾರು ಸಾಕು.
ಹೌದು ನೋಡ್ವೆ ಚಾಚಿ, ಪೀಸ್ಗಳು ಒಂದೊಂದು ಇಡೋದ ಎಲ್ಲಾರು ತಟ್ಟಿಗ
ಹಾಂ
ಅದ್ರ ಮ್ಯಾಗ ಖಾರ ಉದುರ್ಸೋದ.
ಖಾರ ಪುಡಿ ಅನ್ನ ಉಣ್ಣೋದು, ಒಂದು ಪೀಸ್ ತಿನ್ನೋದು ಏನ.
ಹಾಂ ಹಂಗೆ ಮಾಡ್ಬೇಕು. ಹ್ಞೂ
ನೀವು ಅಡುಗೆ ಅಂತೂ ಮಾಡಾಕತ್ತೀರಿ, ಕಟ್ಟಿಗೆ ಏನೂ ಇಲ್ಲ.
ಕಟ್ಟಿಗೆ ತರ
ಇಷ್ಟ ಕಟ್ಟಿಗೆ ಆಗ ನೋಡಿ ಈಗ. ಕಟ್ಟಿಗೆ ಅಂತಾರನ ಅವಕ್ಕೆ ಮುಳ್ಳಿನ ಕಂಟೆ ಅಂತಾರೆ.
ಮಾಮ್ ಕಟ್ಟಿಗೆ ತಗೊಂಬರಕ್ ಹೋಗ್ಯಾನ.
ಈ ಅವ್ರು ಸಿಗ್ತತ್ಲೆ ಜಾಗ ನಮ್ಮಿದ್ದವ್ರು
ತಡ್ರಿ ಸುಮ್ಮ, ನಾನು ಹಾಕಿದಲ್ಲಿ ಏನರ ಕಟ್ಟಿಗೆ ಏನರ ಇದ್ರೆ ತೊಂಬರಂತಡಿ.
ಹುಡ್ಕ್ಯಾಡ್ತಾರೆ.
ಎಷ್ಟು ಎರಡು ಸಾಕ್ರಿ?
ಇಲ್ಲ ಐತ್ ನೋಡು,
ಒಲಿಗೆ ಮೂರು ಕಾಲ್ ಬೇಕಲ್ಲ.
ಹಿಂದೆ ಹಿಂದೆ ಹಿಂದೊಂದು ಇಡ್ರಿ, ಅದು ನಿಮ್ಮ ಕಾಲ ಹತ್ರ ಇಡ್ರಿ, ಅದ್ರ ಮೇಲೆ ಇನ್ನೊಂದು ತಗೊಂಬಂದು ಇಟ್ಬಿಡ್ರಿ.
ಮುಚ್ಚಿ ನೋಡು
ಇನ್ನೊಂದು ಅಗಲ್ ಅಂತ ತಗೊಂಬಂದು ಇಟ್ಬಿಡ್ರಿ.
ಇದ್ರಾಗ ಅನ್ನ ಮಾಡೋಣ ಮುಂತ, ಇದ್ರ ಸಾರು ಮಾಡಿದ್ರೆ ಬರ್ತೈತಲ್ಲ.
ಹ್ಞೂ ಅದರ ಸಾರ.
ಕೈ ಖಾರ ಆಕತಿ ತಗ, ಇಲ್ಲ ಐತ್ ನೋಡು.
ಹಾಂ ಹಾಂ ಗನೆ ಒಂದು ಕೊಡ ನೀರು ತಂಬೋಗಪ್ಪ, ಅನ್ನ ಅನ್ನಕ್ಕೆ ಇಟ್ಬಿಡ. ಅನ್ನ
ತಡಿ,
ಕೊಡ ಐತಮ್ಮ, ಕೊಡ ತಗೊಂಬಂದೀವಿ, ಸಾಕು ತಮ್ಮರಿ ಅದನ್ನ.
ಕಣ್ಣು ಖಾರಕವ
ಈ ಹುಡುಗರೆಲ್ಲ ಅಲ್ಲಿ ನೋಡಲ್ಲ ಹೆಂಗ್ ಹೊಂಟ ಕರ್ಗ ಇದು ಮಾಡ್ಕೊಂತಾವ.
ಬೇ ಮುಂತವ ನೀರ್ ನೋಡ ಹುಡುಗರು.
ಕರ್ದು ಬಿಡು ಈ ತಗೋ.
ಗನೆ
ನೀರು ತುಂಬ ಬರಾಗ ಏನು ಸುಮ್ಮನೆ ಕಟ್ಗೆ ಬಂದು ಒಲಿ ಆತ, ಡಬಲ್ ರೆಡಿ ಐತಿ.
ಹ್ಞೂ
ಏನ ಪಟ ಪಟ ಬೆಂಕಿ ಹಚ್ಚ ಸುಮ್ಮನೆ. ಏನಾರ ಪೇಪರ್ ಐತಿ ಹಚ್ಬಿಡ ಈಗ. ನೀರು ತುಂಬ ನೀರು ತುಂಬ.
ತಡ್ರಿ ಹಚ್ಬೇಕ. ಅಲ್ಲಿ ಕೊಡ ತುಂಬ್ಕೊಂಬರಕ್
ಏ ಕಲ್ಲಿ ಗನಿ,
ನೀನೇನು ಬೆಂಕಿ ಹಚ್ಚೋ ಕೆಲಸ ಮಾಡ್ಬೇಕು ಕಲಿನೇ ಮಸ್ತ್ ಮಾಡ್ತಾನ ಮತ್ತೆ.
ಏ ಗನಿ,
ಹಚ್ಚಿದ ಬೆಂಕಿ ಹಾರಾಕ ನಾಲ್ಕು ದಿನ ಬೇಕು.
ನೀರ್ ತಂಬ.
ಉಂಡು ಗಡ್ಡಿ ಬ್ಯಾಡ ಏನು?
ಇದಕ್ಕಿದೆ ಇದಕ್ಕೆ ನೀರು ಚಿಮ್ಕಿಸೋದು.
ಹಾ, ಹಂಗ ನಿಯಮ.
ಹಾಂ ಹಾಂ ಮತ್ತು ಊದಿನ ಕಡ್ಡಿ ಐದುನೂರ ಒಂದು ಕೊಡ್ರಿ ಪಾಪ ಕಲಿಗೆ.
ಉಂಡು ಗಡ್ಡಿ ಐದುನೂರ ಒಂದು ಬ್ಯಾಡ ಏನು?
ನೀನೇ ಇಟ್ಬಿಡು.
ಎರಡಿಗೆ ಆಗಿಟ್ಟು ಕೈ ಮುಚ್ಕೊಡ್ರಿ ಅವಂಗೆ. ಹತ್ತು ನೋಡು ಬೆಂಕಿ, ಬೆಂಕಿ ಹತ್ತಿಗೆ.
ನಿಚ್ಚಳ.
ಈಗ ಫಸ್ಟ್ ಏನು ಮಾಡ್ತೀರಿ? ಅನ್ನ ಚಿಕನ್?
ಅನ್ನ ಕಟ್ಬಿಡ್ತೀರಿಪ್ಪ. ಇಲ್ಲ ಇಲ್ಲ, ಅನ್ನ ಕಟ್ತೀವಿ.
ಚಿಕನ್ ನೀ ಹಸಿ ಬಿಸಿ ಇದ್ರೆ ಕೂಡ ತಿಂತಾರ್ರಿ.
ಮುಂದೆ ಮುಂದೆ ಇದು ಮಾಡಿ ಜನ
ಹ್ಞೂ ಮಾಮ, ಅದು ಕೊಡ, ಅದಕ್ಕ ನೀರ್ ತುಂಬ್ಕೊಂಬ ಅನ್ನಕತ್ತೀನಿ ನಾನು. ಅವ್ನು ಎತ್ತಾಗೋ
ಅನ್ನ ಅಕ್ಕಿ ಅಕ್ಕಿ ಆದ್ರೆ ಉಣ್ಣಲ್ಲ ರೀ.
ಗಣಿ
ಈಗ ಹೊಂಟಾನ ಅದು.
ಅಲ್ಲ ಸುಮ್ಮನೆ ನಿಮಗೆಲ್ಲ ಚಿಕನ್, ನನಗೆ ಮೂಲಂಗಿನ ಕತ್ತೇನು?
ಜಲ್ದಿ ವಾ.
ಏನು ಚಿಕನ್ ಹಸಿ ಬಿಸಿ ಇದ್ರೆ ಉಣ್ತಾರ್ರಿ.
ಹಾಂ ಡಬ್ರಿ ಯಾಕೆ?
ಸರಿ ನೀರು ಏ ಬಂಡೆ ಕಾವು
ಅದು ಈ ಬಾಟ್ಲಿ ತಲ್ತಾಮರಪ್ಪ ಮಾಮ.
ಮತ್ತೆ ಏನು ಮಾಡತ್ತಿ ಮನ್ ತೊಗೊಂಡೆ?
ಡಬ್ರಿಗೆ ಹಾಕ್ತಾಡ್ರಪ್ಪ.
ಹ್ಞೂ ಡಬ್ರಿ ಕರಗಬಾರ್ದಲ್ಲ.
ತಿಕ್ಕದ್ ಲಾಸ್ಟ್ ಮ್ಯಾಗ
ಸ್ವಲ್ಪ
ಹ್ಞೂ ಹಚ್ಚ. ಹಿಂಗೆ ಡಬರಿಗೆ ಮಣ್ಣು ಅದಕ್ಕೆ ಹಚ್ಚಬೇಕ್ರಿಪ್ಪ ಅಂತ ಹೇಳಿದ್ರೆ ಡಬರಿ ಕರಗ ಆಗಂಗಿಲ್ಲಂತ್ರಿ. ಕರಗಾದ್ರೂ ಇದಕ್ಕೆ ಹತ್ತಂಗಿಲ್ಲಲ್ಲ, ಅದೇ ಡಬರಿಗೆ ಹತ್ತಂಗಿಲ್ಲ, ಮೊನ್ನೆ ಹತ್ತೈತಿ.
ಡಬ್ರಿಗೆ ಹತ್ತಲ್ಲ.
ಈಗ ಒಳಗೂ ಅಷ್ಟೇನ ಅದನ್ನೇ ಹೊರಗಷ್ಟೇ?
ಸ್ವಲ್ಪ ಸಾಕು ಮಾಮ.
ಹ್ಞೂ
ಹಾಂ, ಮಾಡ್ಬಿಡು. ನೀರು ಕೈಗೆ ಹಾಕೊಂದಿಷ್ಟು ನೀರು.
ನೋಡಿ ಒಲಿ ಹತ್ತಿ ಬಿಡ್ತ ಅನ್ನ ಈಗ ಆಗಿ ಬಿಡ್ತತೆ.
ಒಲೆ ಹತ್ತ, ಒಲಿನೂ ಹತ್ತೆ.
ನೀರ್ ಒಳಗೆ ಹಾಕಿದೆ.
ಇಲ್ಲೊಂದು ಹಾಕ್ತಮ್ಮ ಮಾಮ ಬಾಟ್ಲಿ ಅದನ್ನ ಒಳಗೊಂದು
ಯಾಕೇನಾತ ಈ ಕಲ್ಲು ಸ್ವಲ್ಪ ಒಳಗೆ ಸೇರಿಸ್ಬೇಕು ಇದನ್ನು.
ಹ್ಞೂ, ಏನು ಅಗಲ ಆಗ್ಬೇಕ್ರಿ ಅದು.
ಕರೆಕ್ಟ್ ಕರೆಕ್ಟ್ ಆಗಲ್ ಬ
ಇಲ್ಲ ಡಬ್ರಿ ಕಟ್ಟು ಕುಂದ್ರಲ್ದ ಅದು. ಈ ಗಿಡ ಈ ಗಿಡ ಈ ಗಿಡ ಕುಂದ್ರ ಡಬ್ರಿ
ನೋಡು, ಫಸ್ಟ್ ಇಟ್ಟು ನೋಡು.
ಹಾಂ
ಈಗ ಇಡ್ನಿ
ತಡಿ.
ಅದು ಹತ್ತದ ಮಣ್ಣು
ಸರಿ ಎಣ್ಣೆ ಇದು ಗನಿ ಬರ್ಲಿಲ್ಲ. ಏ ಅಮ್ಮ ಆಡಕುಂತಾನ.
ಮೊದ್ಲು ನೀರು ಕೊಟ್ಟು ಹೋಗಿ ಆಡೋಣ ಅವಂಗ.
ಏ ಹೋಗ ಸರ್, ಹೋಗ
ನಾವು ಡಬರಿ ಕುಂತೇನ ಕುಂತಿಲ್ಲ ಇನ್ನೂ ಅದು ಕುಂತ ಈಗ.
ಹಾಂ, ಕುತ್ಕೊಂಡ್ ಬಿಡ್ರಿ
ಆತ ನೋಡಮ್ಮ ಅದು.
ಹ್ಞೂ ಲಗು ಲಗು ಒಳ್ಳೆ ಎಣ್ಣೆ ಕೊಬ್ಬರಿ ಎಣ್ಣೆ ಎಲ್ಲ ತಗೋರಿ.
ತಮ್ಮ. ಒಳ್ಳೆ
ಸುಮ್ಮನೆ ಬೇಡ.
ಕೊಬ್ಬರಿ ಎಣ್ಣೆ ತಲೆಗೆ ಹಚ್ಕೋರಿ, ಒಳ್ಳೆ ಎಣ್ಣೆ ಇದ್ರಾಗ ಹಾಕ್ರಿ, ಚುಮ್ನೆ ಎಣ್ಣೆ ಕಲಿಗೆ ಕೊಡ್ರಿ.
ಸುಮ್ಮನೆ ಇಲ್ಲ ತಗೋ ಈಗ.
ಚುಮ್ನೆ ಎಣ್ಣೆ ಇಲ್ಲಂದೆ ಆದ್ ಬಿಡಪ್ಪ, ಕಲಿ ಉಳಿದು ನೀನು.
ಬಾ ಬಾ ಇಲ್ಲಿ ಮಕ್ಕಂತೀಯಲ್ಲ.
ಮ್ಯಾಲೆ ಹೋಗ್ತೋ ಗಾಡಿ ಮೇಲೆ.
ಲಕಡೆ ತೋಡುವ.
ಸುಮ್ಮನೆ ಏನಿದೆ ಜೋರ ಆಗೋದಿರ್ಬೇಕ, ಚಕ್ಕಿ ಅಂತ ಹಾಕ್ಬೇಕು.
ಚಕ್ಕಿ ಚಕ್ಕಿ.
ಹಾಂ ಚಕ್ಕಿ ಅಂತ ಹಾಕ. ಇವೇನೆ
ಏ ನೀರ್ ತಗೊಂಬಂದೆ ಅವ್ನ.
ಪಲಾವ್ ಎಲೆ ಪುದೀನ.
ಪಲಾವ್ ಎಲಿ ಪುದೀನ ಹಾಕ.
ಹ್ಞೂ
ಏ ಅಲ್ಲಿ ಗನಿ ತೆಗಿ ಗನಿದೆ.
ಚಿಕನ್
ಮತ್ತೇನೆ
ಏ ಮಮ್ಮಿ, ತಮ್ಮ ಅದನ್ನ ಉಳ್ಳಾಗಡ್ಡಿದು ಮೆಣಸಿನ್ಕಾಯ್ದು
ನೋಡ, ಗನಿ ಬಂದ ಕೊಡ ತೊಗೊಂಡೆ.
ನೋಡಿ ಈಗ ಅನ್ನ ಹತ್ತು ನಿಮಿಷದಾಗ ಆಗ್ಬಿಡ್ತೈತಿ ಈಗ ಅನ್ನ.
ಮತ್ತಿದೇನೆ
ಮೆಣಸಿನ್ಕಾಯಿ
ಮೆಣಸಿನಕಾಯಿ. ಮತ್ತೆ ನೆಕ್ಸ್ಟ್ ಉಳ್ಳಾಗಡ್ಡಿ. ಉಳ್ಳಾಗಡ್ಡಿ ಹೆಚ್ಚಾಕ ಚಾಕುದಿದ್ದಿಲ್ಲ, ಹಂಗೆ ಹಿಂಗೆ ಮಾಡಿ ಕೆಬರಾಡಿ ಗೆಬರಾಡಿ ಉಳ್ಳಾಗಡ್ಡಿ ತುಕಡಿ ತುಕಡಿ ಮಾಡಿದ್ರು.
ಭಾಳ ಬರ್ತದ
ದುಡ್ಡಿಗೆ ಹೇಳಿ ಬಂದೀವಿ ನಾವು, ಕರ್ಕೊಂಬರ ಬನ್ನಿ ಅಂತ.
ಹಾಕಿ ಗರ್ರ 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 ಏನು ಮಾಡ್ಬೇಕು, ತಿರ್ಗಾಡ್ಸ್ಬೇಕು ನೋಡಿ ಹಂಗೆ. ಈಗ ಇದೇನು ಮತ್ತೆ ಕರೆ ಪ್ಯಾಕೆಟ್ ಒಳಗೆ ಉಪ್ಪೇನ? ರುಚಿಗೆ ತಕ್ಕಷ್ಟು ಉಪ್ಪು, ಪೌಡ್ರೆಲ್ಲ ಹಳಕು ಪೊದಲುದೆ.
ಹಾಂ, ಅದ್ರ ಬಲ್ಲೈತಲ್ಲ.
ಇದೇನ ಮಸಾಲೆ?
ಹ್ಞೂ, ಅನ್ನದ ಮಸಾಲೆ ರೀ, ಉಳ್ಳಾಗಡ್ಡಿ, ಪುದೀನ, ಕೊತ್ತಂಬರಿ
ಏನು ಮಸಾಲೆ ಅಂದ್ರೆ ಏನಿದೆ? ಹಾಂ, ಉಳ್ಳಾಗಡ್ಡಿ, ಪುದೀನ, ಕೊತ್ತಂಬರಿ, ಕರಿಬೇ
ಸ್ವಲ್ಪ ನೀರ್ ಹಾಕಿ ಅಳಗಾಡ್.
ಎಲ್ಲ
ಕರಿಬೇರಲ್ಲ ಅದ್ರಾಗ ನೋಡೋದು ಮಸಾಲೆ ಭಾಳ ಆಕತಾನೆ.
ಇಲ್ಲ.
ಸುಮ್ಮನೆ ಮಸಾಲೆ ಕುದಿಯಾಕತ್ತೆ.
ನೀರು ಹಾಕ್ತಾ.
ಎಷ್ಟು ನಾಲ್ಕು ಚರ್ಗಿ?
ಹ್ಞೂ,
ಈಗ ಒಂದು ಚರ್ಗಿ ಆತ ನಂಗಂದ್ರೆ. ಕರೆ ನಾಲ್ಕು ಚರ್ಗಿನ ನಾ ಮಸ್ಕರಿ ಮಾಡಿದ್ಯಾ?
ನಾಲ್ಕೈದು ಸರಿಗೆ ಹಾಕ್ಬೇಕು ಈಗ. ಮೂರು ಕಲ್ಪಂದ ಅನ್ನ.
ಮೂರು ಕಲ್ಪ ಅನ್ನಕ್ಕೆ ನಾಲ್ಕು ಚರ್ಗಿ ಏನ? ಎರಡು ಚರ್ಗಿ ಆಯ್ತು ನೋಡಂಗಂದ್ರೆ ಈಗ.
ನಾವು ಏ ಒಟ್ಟ ಬಂದು ಏನು ಬಂದು ಅದ ಈ ಜಸ್ಟ್ ಗಾಡಿ ನಿಲ್ಸಿ ಅಲ್ಲಿ ಬಂದ್ವಿ ಆಟ.
ಇದೊಂದು ಹಿಡಿದು ಮೂರು ಚರ್ಗಿ ಆಯ್ತಾನ ಈಗ.
ಏ ಸರ್ ಬೇ ಜಲ್ದಿ ಆಜಾ ಓದಿದ್ದು ಅದೇ ಇಲ್ಲ ಇದು ಇವು ಹಾಕವು.
ಇನ್ನೊಂದು ಚರ್ಗಿನ ಸಾಕೆ ಸಾಕೆ
ಪಾಂಚ್ ಮಿನಿಟ್ ನೈ
ನೋಡ. ಅಡುಗೆ ಮಾಡ್ರೆ ನೀವು ಹೇಳಿದ್ ನಾನು ನಿನಗೆ ನಾಲ್ಕು ಚರ್ಗಿ ಅಂತೇಳಿ. ಹಾಕ್
ಹೇಳ್ರಿ
ಬಾವನ ಠೇರ್ ಜರ.
ಯಪ್ಪ ಮೊಮ್ಮು ಪಕ್ಕನೇ ಸತ್ತು ಬಂದ
ಮಸಾಲೆ ಈಗ ಮಸ್ತ್ ಕುದಿಲಿದೆ.
ಉಪ್ಪು ಹಾಕಿದ್ದೆ ನೋಡು. ಈ ಸ್ವಲ್ಪ ಮಸಾಲೆ ಹಾಕಿ ಅಲ್ಗಾಡ್ಸಿ ಹಾಕ್ಬೇಕು. ಹಾಕೋದು ನೀರ್ ಹಾಕಿದಕ್ಕೆ.
ಜಲ್ದಿ ಹೋಗಪ್ಪ.
ಇದ್ರಾಗ ಅಡುಗೆ ಮಾಡ್ರಿ ಯಾರಿಗೆ?
ನೂರು ರೂಪಾಯಿ ಕೊಟ್ಟರೆ ಲಕ್ಷ ಹೋಗ್ಬೇಕ.
ಎಲ್ಲಾರ.
ಇದು ಮತ್ತೆ ಅವರು ಅಷ್ಟಕ್ಕೆ ಸಿಟ್ಟಾಗಿ ಮತ್ತೆ ಅದೇನಂತಾರ.
ಹಾಂ, ಹಕ್ ಹಕ್ಕ ಹಕ್ಕ ಅದು ಬುಡ್ಕೈತ ಮಸಾಲೆ.
ಅವ್ರ ದಾದಿನ ಮಾಕಿ
ಹಾಂ ಸುಮ್ಮನೆ ನೀರು ಕುದಿ ಬಂತು ನೋಡ.
ಯಪ್ಪ ದೇವ್ರೆ. ಏನೋ ಬರ್ತಡೆ
ಮಾಮ,
ಏನು ಅಡುಗೆ ಆತೇನ ಈಗ?
ಯಾಕ ಯಾರು
ಅಡುಗೆ ಆತೀಗ?
ಹಾಂ,
ಅಡುಗೆ ಆತೆ?
ಅಂತ ಬಂದಿನಿ.
ಏ ಅನ್ನ ಈಗ ಅಕ್ಕಿ ಹಾಕಕತ್ತೀರಿ ಇನ್ನ?
ಏನ್ ಮಂತ ಕಡ್ದು ಬಿಟ್ಟಾಳ ಸೋನಗ.
ಹೌದನ? ಹಾಕ್ರಿ ಹಾಕ್ರಿ.
ಹ್ಞೂ
ಅದಾಳ ಮಾಕಿ.
ಅವ್ರ ದೊಡ್ಡ
ಅವ್ರ ಅಪ್ಪ ಮಾತು ಎತ್ತಿದ್ರಂತ. ಹ್ಞೂ, ನಮ್ಮವ್ವ ಏನಲ್ಲವ ನಮ್ಮ ಸಣ್ಣ ದಾದಿ ಒತ್ತಿ ಬಿಟ್ಟಿ ಅಂತ. ನಮ್ಮವ್ವ ಯಾರು ಕೂಡ ಜಗಳ ಮಾಡಕ್ಕೆಲ್ಲ
ಕಲಿ ಹಂಗ ನೋಡಿದ್ರೆ ಕಟ್ಟಿಗೆ ತಂದು ತರ ತಾನ ತಂದು ತರಾಕತ್ತಾನೆ.
ಸಣ್ಣ ದಾದಿನ
ಮತ್ತೆ ಹೆಚ್ಚಿ ಹಾಕೋ ಕಟ್ಟಿಗೆ ಅವಾಗ
ಇದು ಒಂದು ಇದು ಇಲ್ಲ ಐತಲ್ಲ, ಇದು ಒಂದು ಈಗ
ಹ್ಞೂ ಅಂತ ನೋಡಿ ಹೆಂಗೆ ತೋರ್ಸ್ಕೊಂಬಂದಾಳದ.
ಹ್ಞೂ,
ನೋಡಿ ಜಾಲಿ ಮುಳ್ಳು ಹಾಕ್ಬಿಟ್ಟ ನಾವೀಗ ಮಸ್ತ್.
ಕೂಚೋ.
ಅದು ಇದು ಕೊಡು.
ನಾವು ಬಂದಿದ್ದ ಅಪರೂಪ ಬಾ.
ಇದು ನಮ್ಮ ಕಡೆ ಕೊಟ್ಬಿಡಲ್ಲ, ಒಂದು ಹಳ ಹಾಕಿ ಇಡ್ತಾ ಮೆಂತ್ಯ ಸ್ವಲ್ಪ ಬ್ಯಾರೆದ್ರಾಗ.
ಅಮ್ಮ ಟಮಾಟರ್
ಹ್ಞೂ ಏ ತಮನ್ನ ಇದು ರಾಮ ಆಯ್ದ್ರ ಪೈಲ ಅದರ
ಅಕ್ಕಿ ಅಷ್ಟಾಗಿದೆ ಮತ್ತೆ ಅವಂದಿಷ್ಟು ಹಾಕ್ಬೇಕ.
ಏನಾತನ ಇದೀಗ?
ಹ್ಞೂ
ಇದ್ರ ಮ್ಯಾಗ ಒಂದು ಪ್ಲೇಟ್ ಹಾಕ್ಬಿಡೋದನ ಈಗ?
ಕರಿಯಮ್ಮ ತಂಗಿ ಕಡಿ ಬಾ.
ಫೋನ್ ಮಾಡಿದ್ದೆ. ಬಾ ಅಂತ ಹೇಳು,
ಚಿಕನ್ ನೀರಾಗ ತೊಳೆ ಸುಮ್ಮನೆ ಎಲ್ಲ ನನಗೆ ಸುಮ್ಮನೆ ಚಿಕನ್ ನೀರಾಗ ತೊಳೆದ ಚಿಕನ್ ನೀರಾಗ ಇದು ಮಾಡಿ.
ಬಾ ಅಂತ ಹೇಳು.
ನಂತರ ಆತು ಮಾಮ ಇಳಿಸಿ ಬಂದಲ್ಲ ಡಬ್ರಿನ. ಈಗ ಚಿಕನ್ ಪಲ್ಯಕ್ಕೆ ಇಟ್ಬಿಡಣ್ರಿ. ಚಿಕನ್ ಪಲ್ಯ ಒಂದು ಆತಂದ್ರೆ ಅನ್ನ ಅಡಿಗೆ ಆದಂಗೆ. ಆಮೇಲೆ ಹೊಳಿಗೆ ಹೋಗಿ ಎಲ್ಲರೂ ಸ್ನಾನ ಮಾಡ್ಕೊಂಬಂದ್ರ ಆತ.
ಈಗೇನು ಸುಮ್ಮನೆ ರೈಸ್ ಆತ.
ಹ್ಞೂ ರೈಸ್ ಆತ್ರಪ್ಪ.
ನೆಕ್ಸ್ಟ್ ಏನೀಗ ಊಟ ಮಾಡೋದು?
ತೊಳ್ದಿಗ ಅಲ್ಲ ಸಜ್ಜೆ
ಪಲ್ಯ ಪಲ್ಯ.
ಪಲ್ಯ ಬೇಕಲ್ಲ?
ಹ್ಞೂ ತೊಳೆದ್ಮೇಲೆ ಒಳಗಡೆ ಹಾಕ್ತೈತೆ ನೋಡು, ಹೆಂಗಾಗೈತೆ
ಹಾಂ, ಎಲ್ಲ ನೋಡಿ ಚಿಕನ್ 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 ಏನು ಮಾಡತ್ತೀರಿ?
ಹ್ಞೂ ಉಳ್ಳಾಗಡ್ಡಿ ಐತೆ.
ಚಿಕನ್ ಚಿಲ್ಲಿ,
ಹಾಂ ಸಾರು,
ಉಳ್ಳಾಗಡ್ಡೆ ಐದು ತಡಿ,
ಅದ.
ಚಿಕನ್ ಪುಲ್ಲಿ, ಏ ಚಿಕನ್ ಮುಲ್ಲಿ,
ಚಿಕನ್ ಸಾರು.
ಚಿಕನ್ ಸಾರು ಮಾಡತ್ತೀರನ?
ಎಣ್ಣೆ ಹಾಕು ಹಾಕ್ತೀನಿ.
ಚಿಕನ್ ಸಾರು ಮಾಡಕ್ಕೇನು ಫಸ್ಟ್ ಎಣ್ಣೆ, ಒಳ್ಳೆ ಎಣ್ಣೆ
ಹ್ಞೂ ಹ್ಞೂ
ಫಸ್ಟ್ ಅನ್ನಕ್ಕೆ ಅದ್ರಾಗ ಅಷ್ಟೈತಿ.
ಹಾಕ್ಬಿಡು, ಅರ್ಧಾಗೆ ದೊಡ್ಡದಾನಂದೇನು
ಹಾಂ, ಹಿಂಡು ಹಿಂಡದಾನೆ, ಪೂರ ಹಿಂಡದಾನೆ, ಸ್ವಲ್ಪ ಬೇಡ. ಉಳ್ಳಾಗಡ್ಡಿನ ಅದೇ ಉಳ್ಳಾಗಡ್ಡಿ ಹೆಚ್ಚಾಗ ಚಾಕೋದಿದ್ದಿಲ್ಲ, ಸ್ವಲ್ಪ ತೋರ್ಸು ಉಳ್ಳಾಗಡ್ಡಿ ಇಲ್ಲಿ ನೋಡಿ ಎಷ್ಟು ಚಂದ ಮಾಡ್ರ ಅವ್ರು.
ಹ್ಞೂ ಅಲ್ಲ ಅಮ್ಮ ಹೆಚ್ಚಾರ ಚಮಚ ತಗೊಂಡು
ಹಾಂ, ಇವರೇ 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 ಹಚ್ಚಿದ್ದು
ಎಲ್ಲ ಇಲ್ಲದ್ರ
ಯಾವ ಯಾವ
ಚಮಚಲಿ.
ಮತ್ತೇನ್ ಮಾಡ ಏನಾರ
ಮತ್ತೇನಾರ ಪ್ಲ್ಯಾನ್ ಮಾಡ್ಯಾರ ಅವ್ರೆ?
ಹ್ಞೂ ಮಾಡ್ಬೇಕಾದ್ರೆ ಇಲ್ಲ ಅಂದ್ರೆ ಹಂಗ ಬಾಯಿ ತಗೊಂಡ್
ಇಲ್ಲ ಅಂದ್ರೆ ಬಾಯ್ ತಕ್.
ಯಾಕಂದ್ರೆ ಉಳ್ಳಾಗಡ್ಡಿ ಇಲ್ದ ಅಡುಗೆ ಆಗೋದಿಲ್ಲ, ಉಳ್ಳಾಗಡ್ಡಿ ಇಲ್ದ ಅಡುಗೆ ಟೇಸ್ಟು ಆಗೋದಿಲ್ಲ.
ಕುತ್ಕೋಬೇಕಾಗ್ತದ ನಮ್ಗೆ. ಒಳಗಡೆ ಹಾಕಿದ್ರೆ ಟೇಸ್ಟ್ ಅಡಿಗೆದು.
ಈ ಚಿಕನ್ ಬೇಕಾ ಬೇಕಾ ನಿಮಗೆ ತಿನ್ನಾಕೆ?
ಹ್ಮ್ ನಿಮಗೆ
ನಮಗೈತಲ್ರಿ ಇವತ್ತು ಮೂಲಂಗಿ, ನಮಗೆ ಮೂಲಂಗಿ ಕತ್ತಿ ಇನ್ ಮ್ಯಾಗ.
ಮೂಲಂಗಿ ಸೌತೆಕಾಯಿ
ಅದ್ಯಾಕೆ
ಹಾಂ, ಮೂಲಂಗಿ ಸೌತೆಕಾಯಿ
ಸೌತೆಕಾಯಿ ಬಿಳಣ್ಣ ಬಿಳಣ್ಣ ಸೊಪ್ಪನ್ ಸಾರು.
ಹಂಗಲ್ಲ.
ಚಿಚ್ಚಿ
ನಿನಗೆ ಅಲ್ಲ, ನಿನಗೆ ನಿನಗೆ ಫುಲ್ ಖುಷಿ ಅಲ್ಲ ಈಗ?
ಹ್ಮ್
ಇವ್ರ ಭಾಗದಲ್ಲ ನೀ ತಿನ್ನತ್ತಿ ಮುಂದೆ.
ಇಲ್ಲ ಎರಡ್ ದಿನ ಆತಂದ್ರ ಚಿಕನ್ ಚಿಕನ್.
ಹ್ಮ್ ಹ್ಮ್ ಏ ಇಲ್ಲೇ ಎಷ್ಟ್ ಸಲ ಅಲ್ಲ ಮತ್ತ ನೀನ್ ಅನ್ನೋದ್ಲಾಗ ಊರಿಂದ ಬಂದಾಗ ನಿಮ್ಮ ಮಾಮ ಹೋಗಂಬಂದಷ್ಟು ತರ್ತಿದ್ದ,
ಅಲ್ಲ ಸುಮ್ಮನೆ ಚಿಕನ್ ಮಾಡ, ಚಿಕನ್ ತಿಂತೆ
ಹ್ಮ್
ಅಲ್ಲ, ಚಿಕನ್ ತಿಂತೇವೆ ಅಂದ್ರೆ ನಾನು ಎರಡು ಪೀಸ್ ಮ್ಯಾಗ ತಿನ್ನಂಗಿಲ್ಲ ನಾನು.
ಎಷ್ಟ್ ಸಲ
ನೋಡ, ಎರಡು ಪೀಸ್ ತಿನ್ನಂಗೂ ಆತೀಗ.
ನೀವು ಆರಾಮ ರೀ ತಿನ್ನೋಟ್ರ ಬೇಷ.
ಆರಾಮ ಆದ್ರ ತಿನ್ನಂಗಿಲ್ಲ ಈಗ ಇನ್ಮೇಲೆ ಮಟನ್ ಇನ್ಮೇಲೆ.
ಹೌದಾ? ಬರೀ ಮಟನ್ ಏನು ಚಿಕನ್ ಬಿಡಯವ.
ಮಟನ್ ಮಟನ್ ಇನ್ ಮ್ಯಾಗ ಚಿಕನ್ ಇಕನ್ ಏನು ಬೇಡ ಇನ್ ಮ್ಯಾಗ, ಚಿಕನ್ ತತ್ತಿ ಏನು ಬೇಡ.
ಹ್ಞೂ
ಆ್ಯಕ್ಚುಲಿ ಎಲ್ಲ ಹೆಲ್ತಿಗೆ ಚಲೋ ಅದೇ. ಅದ್ರೇನು ಮಾಡ್ತೀವಿ ಓವರ್ ಆತ್ಪ ಅಂದ್ರೆ ಎಲ್ಲ
ಮೂಲಂಗಿ ತಿನ್ನ ಅಂದ್ರ ಮೂರ್ ದಿನ ಓಡೋತದ.
ಅದನ್ನ ಅದನ್ನ ಹುಡ್ಕಾಡ್ತೀವಿ ಈಗ ಮಾರ್ಕೆಟ್ ಒಳಗೆ.
ಈಗ ಹುಡ್ಕ್ಯಾ ಹುಡ್ಕ್ಯಾ ತಗೊಂಬರಂಗಾತ ಮೂಲಂಗಿ.
ಮತ್ತೆ ಯಾರು ನೋವು ತಿಂದಿಂದಾಗಲ್ಲವ ಎಲ್ಲರಿಗೂ ಬಾಳಕ್ಕಾಗದು.
ಗೊತ್ ಏ ಹೌದ್ ಬಿಡು.
ಹಾಂ,
ಕ್ಯಾ ಬಲ್ಲಾಕಾಯ್ ಬಾ
ಮಸಲಿ ಬಲ್ಲ ಕಾಯ್ಕತ್ತದಪ್ಪ.
ಮತ್ತೆ
ಮछली ಬಲ್ಲಾಕಾಯ್.
ಅದಕ್ಕೆ ಡಬಲ್ ಸಾಟ್ ಆತವ ನಾನು.
ತೆಗಿ ಅದು ಕಲ್ಲ.
ಅದ ನಟ್ ನಡಬತ್ತಲ್ಲ ಎಣ್ಣೆ ಅದ್ ಕಲ್ ತೆಗಿ ಆಗಲ್ಲಿಟ್ಟೆನ.
ಹೌದು ಹೌದು ಹೌದು, ಡಬರಿ ಡಬರಿ ಒಂದು ಸೈಡ್ ಐತಿ.
तो एक मच्छी है उसमें डाल तुम चलो।
ಏ ಯಪ್ಪ,
ವಾವ್, ಮಚ್ಚಿ ಕಾಯ್ ಮಚ್ಚಿ
ಏ ಬೇಡ ಬೇಡಪ್ಪ.
ಸುಮ್ಮನೆ ನೋಡಿ ಇಲ್ಲಿ ಕಲಿ ಒಂದು ಮೀನು ಹೊಡ್ಕೊಂಡ್ ಬಂದಾನೆ, ಅದು ಸತ್ತಿದ ಮೀನ.
ए नहीं जी जिंदा है कहीं कौन करे जी मच्छी का इज्जत काढ़ो ना को।
ಇದು ನೋಡಿ ಇಲ್ಲಿ, ಅದು ಬಿದ್ದೈತಿ, ಡಬ್ ಬಿದ್ದೈತಿ ಅದು.
ಯಾಕೆ ನಾನು ತಲಿತ್ತೆ
ಮಾ ಹೌದು, ಅಲ್ಲಿ ಮಟ್ಟ ಹೆಚ್ಚಿದ್ರ ಅವ್ರು.
ಲೇ ಬೇಸ್ಮಲ್ಲ.
ಈಗ ಹಾಕಿದ್ರು ಉಳ್ಳಾಗಡ್ಡಿ, ಇದು ಸಾಕು ಉಳ್ಳಾಗಡ್ಡಿ
ಹ್ಮ್ ಸಾಕ್ರಿ.
ಆನ.
ಹ್ಮ್ ಬೇಡ
ಏ ಸಾಕ್ ಬಿಡ, ಚಿಕನ್ ಭಾಳ ಐತಿ. ಚಿಕ್ ಚಿಕನ್ ಕಡಿಮೆ ಇದ್ದಾಗ ಉಳ್ಳಾಗಡ್ಡಿ ಭಾಳ ಹಾಕ್ಬೇಕ.
ನೋಡು, ಭಾಳ ಹಾಕೈತೆ ಉಳ್ಳಾಗಡ್ಡಿ ಅದು.
ಬವ್ವ ಬೇಡ ಅಂತಂದ.
ಈಡಾಕ ಚಿಕನ್.
ಈಗ ಚಿಕನ್ ಹಾಕೋದು ಆಮ್ಯಾಗ ನೋಡಿ ಸುಮ್ಮನೆ ಚಿಕನ್ ನೀನು ಉಪ್ಪು ಖಾರ ಏನು ಹಾಕ ಬಿಡ, ಚಿಕನ್ ಮಾತ್ರ ಮಸ್ತ್ ಆಕೈತಿ, ಸ್ವಲ್ಪ ಉಳಿಯಂಗಿಲ್ಲ.
ಹ್ಮ್ ಸೂಪರ್ ಆಕ ಚಿಕನ್. ಹ್ಮ್ ತಡಿ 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 ಹಾಕ್ತಾರ.
ಅಗಾಡ್ಸ್ಪ ಕಡ್ಡಿ ಕಡ್ಡಿ ಆಗಾಡ್ಸೋ ಕಡ್ಡಿ ನೋಡಿದ್ರೆ ಕಡ್ಡಿ ಅಗಾಡ್ಸೋ ಕೆಲಸ ಮಾತ್ರ ಕಲಿ ಮಸ್ತ್ ಮಾಡ್ತಾನೆ
ಮತ್ತ ಕಡ್ಡಿ ಅಳಾಡ್ಸಿದ್ರೆ ಮತ್ತೆ ಪಲ್ಯ ಆಗದ.
ನೋಡಲ್ಲಿ ಹೆಂಗೆ ಆಡ್ಸತ್ತಾನೆ, ಹೆಂಗೆಂಗಿಲ್ಲ.
ತಡಿಯಪ್ಪ. ಏ ಮಾಮೆ ಇತ್ತಮ್ಮ ಲಕ್ಷ್ಮಣ ಪುಡಿ. ತಡಿಯಪ್ಪ, ತಡಿ ತಡಿ.
ಅಗಾಡ್ಸ್ಪ ಅಗಾಡ್ಸ್.
ಅದೇ
ಇದೇನ ರುಚಿಗೆ ತಕ್ಕಷ್ಟು ಉಪ್ಪೇನ? ಏ ಡಬರಿ ಏನ ನೋಡಿದೆ, ಡಬರಿ ಹೊಳ್ತಿದೆ ಸುಮ್ಮನೆ, ಡಬರಿ ಹೊಳತೆ.
ಆ ಆ ಮಸಿ ಅರ್ಬಿ ಕೊಡ್ರಿ ಅದನ್ನ. ಇಲ್ಲ ಐತ್ ಇಲ್ಲಿ ಗಾಡಿ ಮೇಲೆ ಐತ್ ಮಸಿ ಅರ್ಬಿ.
ಡಬರಿ ಹೊಳ್ಳಿ ಬಿಡ್ಲಿ ಹೆಂಗಾರ ಆಗ್ಲಿ ಚಿಕನ್ ಪಲ್ಯ ಮಾತ್ರ ಮಸ್ತ್ ಆಕೈತಿ. ಬಡ ಮಚ್ಚಿ
ಇದನ್ನ ಕಲ್ ಮುಂದಕ್ಕೆ
ಚಿಬಡ ಕಿಶೆ ಬೋಲು ನುಂಕು.
ಸರ್ಸಿ, ಇದನ್ನ ಕಲ್ ಮುಂದಕ್ಕೆ ಸರ್ಸಿ ಕರೆಕ್ಟ್ ಆಕೈತಿ.
ನೀನು ಅವಾಗ वो ला- ये दिया अभी.
ಈಗ ಡಬರಿ ಹೊಳ್ತಲ್ಲಿದೆ,
ಹೌದ್ರಿ. ಹಾ ಖಾರ ಪುಡಿ ಅರ್ಶಿನ
ಖಾರ ಪುಡಿ ಇಲ್ಲತ್ತಿ.
ಖಾರ
ಎಲ್ಲಿ
वो चप्पल मम्मी का
ಪುಡಿ
ಎಲ್ಲ ಐತಿ?
नाइटी है ना, नाइटी बे नाइटी है ऊपर है ना.
ನಾಪತ್ತಿ ಅರಶಿನ ಇಲ್ಲೇ ಐತಿ.
ಅರಶಿನ ಇಲ್ಲ ಐತೆ ಅಮ್ಮನ ಕಡೆ.
ಬ್ಯಾಡ ಸುಮ್ಮನೆ ಆ ಖಾರ ಪುಡಿ ಗಿರ್ ಪುಡಿ ಏನು ಹಾಕ್ಬೇಡ್ರಿ, ಚಿಕನ್ ಹೆಂಗೆ ಮಾಡಿದ್ರು ಮಸ್ತ್ ಆಕೈತಿ.
ತಡಿಯಪ್ಪ,
ಏನು ಇದು ಒಂದು ಚಿಕನ್ ಪಲ್ಯ ಮಾಡಕ್ಕೆ ಎಷ್ಟು ಮಂದಿ? ಒಂದು ಎರಡು ಮೂರು ನಾಲ್ಕು ಐದು ಮಂದಿ, ಐದು
ದುಂಡು ಗಿಡ
ಬಸ್ ಸಾಕ್ ಬಿಡಮ್ಮ ಈಗ.
ಮಂದಿ ಕೂಡಿ ಚಿಕನ್ ಪಲ್ಯ ಮಾಡಾಕತ್ತೀರಿ.
ಬ್ಯಾಡ ತಡಿ, ಈಗ ಚಿಕನ್ ಕುದಿಲಿ.
ಮಾಡ್ರಿ ಮಾಡ್ರಿ ಮಾಡ್ರಿ. ಈಗ ನೋಡ್ರಿ ಸುಮನ್, ಆಮ್ಯಾಗ ಸುಮನ್ರ ಮಾಮುವಾರ, ಆಮ್ಯಾಗ ಕಲಿ ಇವರೆಲ್ಲ ಕೂಡಿ ಚಿಕನ್ ಪಲ್ಯ ಮಾಡಾಕತ್ತಾರ್ರಿ. ಅಂದ್ರೆ ಈಗ ರೈಸ್ ಮಾಡೋದಂತೂ ಕಂಪ್ಲೀಟ್ ಆತ, ಈಗ ಚಿಕನ್ ಪಲ್ಯ ಮಾಡಾಕತ್ತಾರೆ. ಇಲ್ಲಿ ನೋಡ್ರಿ ಸಾನಿಯಾ, ಸಾನು, ಆಮ್ಯಾಗ ದುಡ್ಡು ಇವರೆಲ್ಲ ಏನು ಮಾಡಾಕತ್ತಾರ್ರಿಪ್ಪ ಅಂತ ಹೇಳಿದ್ರೆ, ಏನು ಮಾಡಾತ್ತೀರಪ್ಪ? ಬಂಗಾರ ಹುಡ್ಕಾಕತ್ತೀರಿ?
ಮಾಮ ಅಲ್ಲಿ
ಏನು ಬಂಗಾರ ಐತಿ?
ಅಲ್ಲ, ಮೀನ ಹಿಡಿದ್ ಬಿಟ್ಟಿವಿ.
ಮೀನು ಹಿಡಿದ್ಬಿಟ್ಟಿರಿ?
ಲೈಟ್ ನೋಡ್ಬೇಡಿ.
ಅಷ್ಟು ದೊಡ್ಡ ಮೀನ? ಪಾ ಪಾ ನೋಡ್ರಿ ಭಯಂಕರ ಮೀನು ಹಿಡ್ದಾರ ಅವ್ರು, ಕಣ್ಣಿಗೆ ಕಾಣಲ್ದ ಅದು.
ಒನ್ ಟೈಮ್ ಆದ್ರೂ ನೋಡಿರಾ ನೀವು ಮೀನ?
ಇಲ್ಲ ಇಲ್ಲ ಅಂತ ನಿಮ್ಮ ಅಂತ ನೋಡಂಗಿಲ್ಲಪ್ಪ ನಾನು. ಯಾಕೆ ಹೇಳ ನೋಡ, ಚಶ್ಮಾ ಐತಿ ನನಗೆ, ಆದ್ರೂ ಕಾಣಲ್ದು ಮೀನ ಅದು, ಅಷ್ಟು ದೊಡ್ಡ ಮೀನು ಐತೆ ಅದು. ನಷ್ಟು ಏನು ಮಾಡತ್ತಾಳೆ?
ನಾ ಹುಡ್ಕಾಕತ್ತೇನಿ ನೋಡ್.
ಹೊಡ್ದಾಕತ್ತೀರಿ? ಅಂದ್ರೆ ಅಷ್ಟು ದೊಡ್ಡ ದೊಡ್ಡ ಮೀನು ಅದಾವು.
ಅದಕ್ಕ ಸಿಗಲ್ಲ ನಮ್ಗೆ.
ಹ್ಞೂ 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 ಏನು Tamanna Tamanna
ಅದಕ್ಕ. ಅದು ಶಂಕ.
ಏ ಗಲೀಜ್ ಕರ್ನ.
ಏ ಬರ್ರಿ ಬರ್ರಿ, ಅಲ್ಲಿ ಹೋಗೊಂಬರ್ರಿ, ಅದ್ರ ಅಲ್ಲಿ ಮಸ್ತ್ ಮೀನು ಅದಾವ ಹೊಳಿ ಒಳಗೆ.
ಅಲ್ಲಿ ಸಿಗಲ್ಲ ಅಲ್ಲಿ.
ಬರ್ರಿ ಬರ್ರಿ ಹೋಗೊಂಬರ್ರಿ ಹೋಗೊಂಬರ್ರಿ.
ಏ ನೀರಾಗ ಬರವು.
ಸುಮ್ಕ ಇವರೆಲ್ಲ ಹೆಂಗ್ರಿಪ್ಪ ಅಂತ ಹೇಳಿದ್ರೆ ಕೆಲಸ ಇಲ್ಲದ ಕೆಲಸ ಮಾಡಾಕತ್ತಾರ ಇವ್ರೆ. ಬರ್ರಿ, ಕೆಲಸ ಕರೆಕ್ಟ್ ಕೆಲಸ ಯಾರು ಮಾಡಾಕತ್ತಾರ ಅಂತ ಹೇಳಿದ್ರೆ ಸುಮನ, ಸುಮನರ್ ಮಾಮವಾರ, ಕಲಿ ಇವರೆಲ್ಲ ಮಾಡಾಕತ್ತಾರ್ರಿ. ಅಂದ್ರೆ ಅಡುಗೆ ಮಾಡೋ ಕೆಲಸ ಮಾಡಾಕತ್ತಾರ ನೋಡ್ರಿ. ನಾವು ತಂದಿರುವಂಥ ಗಾಡಿ ಇದೆ. ಇದು ಗಾಡಿ ಯಾರ್ದ್ರಿಪ್ಪ ಅಂತ ಹೇಳಿದ್ರೆ ಸುಮನ್ ಅವ್ರಲ್ರಿ, ಸುಮನ್ ಅವ್ರ ಮಾಮು ಗಾಡಿ ಇದೆ. ಗಾಡಿ ನಂಬರ್ ನೋಡ್ಕೊಂಬಿಡ್ರಿ ಒಮ್ಮೆ. ನಾವೆಲ್ಲರ ಟೂರಿಗೆ ಹೋದ್ರಿಪ್ಪ ಅಂದ್ರೆ ಹೆಚ್ಚಾನ ಹೆಚ್ಚು ಗಾಡಿ ಇದನ್ನ ಹೋಯ್ತೇವೆ ನಾವು. ಯಾಕೇನಂತೆ ಮೀನಾ ಸಿಕ್ತೆ? ಬಾ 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 ಬಾ, ಅಷ್ಟು ದೊಡ್ಡ ಮೀನ ನಶು. ಆ ಮೀನದ ಮುಂದೆ ಏಟ ಕಾಣತ್ತಿ ನೋಡು.
ಅದಕ್ಕ ಮಮ್ಮಿ ಆನ್ ಇಲ್ಲಿ.
ವಾ ಭಾಳ ದೊಡ್ಡ ಮೀನು ಅದಲ್ರಿ ನಶು. ನಶುಗೊಂದು ಏನಾರ ಗೊತ್ತ ಪ್ರಶಸ್ತಿ ಕೊಡ್ಬೇಕು ನಾವು. ಏನು ಕೊಡ್ಬೇಕಂತ ಹೇಳಿ ಗೊತ್ತಾಗವಲ್ದು ನನಗೆ. ನಶು ಏನು ಬೇಕು ನನಗೆ ಪ್ರಶಸ್ತಿ ಒಳಗೆ?
ತಡ್ರಿ, ಯಾರು ಮೀನ ತಿನ್ನಾರ?
ಈಗೇನೆ ಸುಮ್ಮನೆ ಚಿಕನ್ ಪಲ್ಯ ಆತ ನನ್ನ ಅಷ್ಟು ನೋಡಿ, ಚಿಕನ್ ಪಲ್ಯ ತಗ ತೆಗೆದು ಬಿಡ್ರಿ ಸಾಕು.
ನೆಸ ಚಿಕನ್ ಪಲ್ಯ ತಿನ್ನಲ್ಲ, ಶೀರ್ಪುರ ಮೀನ ತಿನ್ನಲ್ಲ.
ಅದ ಅದ ಅದಕ್ಕೆ ಮತ್ತೆ ಹೇಳ್ತೀನಿ ನಾನು, ಮೀನದ ಪಲ್ಯ ಮಾಡ್ರಿ ಈಗ.
ಏ ಅದಾಗ ಹಾಕ್ಬಿಡ್ಲೆ, ವಾಸನೆ ಆಗತಿ.
ಅದ್ರಾಗ ಇದ್ರಾಗ ಹಾಕ್ಬೇಡ, ಚಿಕನ್ಯಾಗ ಹಾಕ ನಶು, ಚಿಕನ್ಯಾಗ ಹಾಕ್ಬೇಡ.
ಹಾಕ್ಲಾ? ತೆಗೀರಿ ತೆಗೀರಿ ಹಾಕ್ರಿ.
ಇವೆಲ್ಲ ವಾಸನೆ ಹಾಕವು.
ಏ ಮತ್ತೇನಿದು ಬಂತ ಟಂಗಿನಗಿರಿ ಬಂತಲ್ಲ, ಕಟ್ಗಿ ಹೋಗಿ ಟಂಗಿನಗಿರಿ ಬಂತು, ಡುಮ್ ಡುಮುಕ್ ಅನ್ನೋದನ ಈಗ. ಆದ್ರೂ ಸುಮ್ಮನೆ ಏನ ನೀನು ಇಂಥದ್ರಾಗ ಬಂದು ಅಡ್ಗೆ ಮಾಡಿ ಊಟ ಮಾಡೋ ಮಜಾ ಆಯ್ತಲ್ಲ, ಕೋಟಿ ರೂಪಾಯಿ ಕೊಟ್ಟರು ಸಿಗಂಗಿಲ್ಲ ನೋಡೋದು.
ಏ ಬೆಂಕಿ ನೋಡಿ ಹೆಂಗತ್ತೈತೆ.
ಈಗ ನಾ ತಿನ್ಪ ಚಿಕನ್
ಏ ಇಲ್ಲ ತಡಿ, ಈಗ ಹಾಕ್ಯತಿನ.
ಆಗಿಲ್ಲ.
ಹಸಿದ್ರ ಎಲ್ಲ ಹಾಕ್ಬೇಡ್ರಿ ಟೇಸ್ಟ್.
ನಾ ಬಂದಿದ್ದೆ ದಿನ, ನಾ ಇದು ಮಾಡಿ ಬಂದಿದ್ದೆ ಟೇಸ್ಟ್ ಮಾಡಕ್ಕೆ. ಸುಮ್ಮನೆ ನಾವೆಲ್ಲ ಯಾರ ಸಂಬಂಧ ವೇಟ್ ಮಾಡಾಕತ್ತಿದ್ವಿ, ಅವರ ಫೈನಲಿ ಬಂದ್ರೆ ಗನಿ ಹೋಗಿ ಕರ್ಕೊಂಬಂದ. ಯಾರ ಸಂಬಂಧ ವೇಟ್ ಮಾಡಾಕತ್ತಿದ್ವಿ ಅಂತೇಳಿ ನಿಮಗೆ ಗೊತ್ತಾಗಬೇಕಂತ ಹೇಳಿದ್ರೆ ಇವ್ರು ಅಲ್ರಿ, ಇಲ್ದಾರ ನೋಡ್ರಿ, ಇವ್ರ ಸಂಬಂಧ ನಾವೀಗ ವೇಟ್ ಮಾಡಾಕತ್ತಿದ್ವಿ. ಬರ್ರಿ, ಅವ್ರ ನಾಚೊಳಗತ್ತಾರ ಪಾಪ.
ಕೆಲ್ಸಕ್ಕಾಗಿ
ನಮ್ಮ ನಮ್ಮ ಅತ್ತೆ ಸಂಬಂಧ ವೇಟ್ ಮಾಡಕತ್ತ ಅನ್ಬೇಕು ನೀನ.
ಹೌದನ? ಅತ್ಯಾರಕಾರಲ್ಲ ಅವ್ರೆ? ಹೌದು ಹೌದು ಹೌದು. ಏ ನೀವೇನ ಒಲಿ ಬಿಟ್ಟ ಹೊರಗೆ, ಒಲಿ ಹೊರಗೆ ಹಚ್ಚತ್ರಿ ಬೆಂಕಿ
ಬಿಟ್ಟಂದ್ರೆ ಇಲ್ಲ, ಅಲ್ಲಿ ಮಟನ್ ಹೋಗ್ತೀವಿ ನಾವು.
ಹತ್ತಿರ ಬಿಡ್ ನೀವು.
ಕೊಡ್ತೇನೆ ನಾವ ಚೌಡಿ.
ಕಲಿ
ನನಗೊಂದ್ ಸ್ವಲ್ಪ ಕೊಡು.
ಗನಿ ಲದ್ದಿ ಅದೇ.
ಸುಮ್ಮನೆ ಈಗ ಬಂತ ನೋಡಿ ಮಜಾ ನೋಡಿ, ಇಲ್ಲಿ ಬಂತ ಕರೆ ಪಾಕೆಟ್ನ್ಯಾಗ. ಏನಪ್ಪಾ ಇದು?
ಜೀರಾ ಸೋಡಾ.
ನನಗೆ ಇದು ಬೇಕು, ಓಲ್ಡ್ ಮಂಕ್. ಏ ಇದು ಬೇಡಪ್ಪ ನನಗೆ, ಇದು ಬೇಡ, ಇದು ಬೇಡ, ಇದು ಬೇಡ.
ತಮ್ಮ ನೋಡೋಣ ಹೆಂಗ ಸ್ವಲ್ಪ ಕುಡ್ದು.
ಅದು ಈ ಕುಡಿಯವಲ್ಲ ತಗೋ.
ಅವು ಹೆಣ್ಮಕ್ಳು ಕೂಡ ಅದು ಕುಡಿದ್ರೆ ಮತ್ತೆ ಚಾಕಣ ಬೇಕು.
ಹ್ಮ್.
ಅದು ಕುಡಿದ್ರೆ ನಶೆ ಆಕೈತ್ರಿ, ಕುಡಿಬೇಡ್ರಿ ಅದನ್ನೇ.
ಎಲ್ಲ ಗನಿ ಬೇಕು.
ಯಾಪಾಲಿಂದ ಅದ ಹಣ್ಣಿಂದ ಅದು.
ನಿನ್ ಜೇಬ್ನಾಗ ಅದು ಕಲಿ ಜೇಬ್ನಾಗ ಐತಿ ನೋಡು, ಕೊಡವಲ್ ನೋಡದ.
ಬೇ ಸೇಬಣ್ಣಿಂದ ಇದು.
ತಾಕಲಿ ಯಾಕ ಊಟ ಎಲ್ಲ ಎದಿ ಮೇಲೆ ಆದಂಗ.
ನಾನು ನೀವು ಊಟ ಹಿಡಿದ ಮೇಲೆ ನಾವು ಊಟನ ಮಾಡಿಲ್ಲ ಬೆಳಗಿಂದ.
ಮಾಮ, ಇದು ಸೇಬಣ್ಣಿಂದ ಇದು.
ಸೇರೆ ಸೇರೆ ಮಾಮು.
ನೀವು ಫ್ರೀ ಇದು ಇದು ಬೇ ಬೇಕ್ರೆ ಬೇಕ್ರೆ ಸಿಗ್ತದ ಇದು.
ವಾಸನೆ ಐತೆ.
ಕುಡ್ರಿ ಕುಡ್ರಿ
ಇದು ಪಿಜ್ಜಾ.
ಫಿಜ್ ಫಿಜ್
ಕುಡ್ರಿ ನೋಡೋಣ. ಕುಡ್ದು ಹತ್ತು ನಿಮಿಷನಾಗ ನಿಮಗೆ ಏನಾಕೈತಿ ನೀವೇ ಹೇಳಂತೀರಿ ಆಮ್ಯಾಗ.
ಏನಾಗತ್ತೆ ನೋಡೋಣ. ಮಕಂಡ ಬಿಡ್ತೀನಿ ಮತ್ತೆ.
ಕುಡ್ರಿ ಕುಡ್ರಿ ನೀವು, ನಿಮ್ಗೆ ಗೊತ್ತಾಕೈತಿ.
ಗಡ ಗಡ ಕುಡಿಬೇಕದ, ಗಡ ಗಡ ಕುಡಿಬೇಕ, ಇದು ಹೋಕತಿ ಪವರ್ ಗಡ ಗಡ.
ಎಲ್ಲಿ ತಾ ನೋಡೋಣ, ಚೆನ್ನಾಗಿರ್ತೈತನ?
ಅದೇನ ಅಂತಾರಲ್ಲ
ಹಾಂ ಕುಡ್ದಿರಿ ಇಲ್ಲಿಗೆ
ಹ್ಮ್, ಮಸ್ತ್ ಐತೆ.
ಅಲ್ಲ ಮೊಬೈಲ್ನಾಗ.
ತಡ್ರಿ, ಹತ್ತು ನಿಮಿಷ ತಡ್ರಿ ನೀವೀಗ.
ಈಗ ಹೆಂಗ್ ಮಕ್ಕತಾವಳ ನಮ್ಮ ಮಾಮಿ?
ಫುಲ್ ನಶೆ ಆಗ್ಬಿಡೈತಿ ನಿಮಗೆ ಈಗ. ಇವ್ರು ಕುಡಿದ್ರೆ ಅಯ್ಯೋ, ಹಂಗಂದ್ರೆ ಸುಮ್ಮನೆ ಎಲ್ಲ ಗಿರಾಕಿ ಎಣ್ಣೆ ಗಿರಾಕಿ ನೀವು.
ಈಗ ನಮ್ಮಮ್ಮ ಕುಡ್ದೈತ ತಮ್ಮರ ಚಾಕ್ನ ಅಂತ ನೋಡಿ ನಮ್ಮಮ್ಮ.
ಹಾಂ
ಏನೆಲ್ಲ ಇದು ಬೇಕ್ರೆ ಮಾಡ್ತಾರ ಇವನು.
ನೋಡಿ, ಇನ್ನೊಂದ್ ಐದು ನಿಮಿಷ ತಡಿ, ಚಾಕ್ನ ಎಲ್ಲ ಐತಿ ತಮ್ಮರದ.
ಇಲ್ಲಿ ಐತಿ, ಇನ್ನೊಂದ್ ಐತಿ.
ಚಾಕನ ಅಂತಾರೆ, ಚಾಕನ ಅಂತಾರೆ, ಚಾಕನ ತೊಗೊಂಡ್ಬಿಡ್ತಾರೆ ಚಿಕನ್ ಪೀಸ್ ಮತ್ತೆ.
ನಿನ್ ಮೈಲಕ ಇಲ್ಲ.
ಹಾ, ತಾಬಿ ಪಡ್ ಕುಡಿ.
ಸುಮನ, ಇದು ಮಸ ಇದು ಮಸತ ಮಸಾಲೆ. ಹಾಂ ಸುಮನೆ, ಇದು ಮಸತಲ್ಲ ಮಸಾಲೆ.
ಊಟ.
ವಾವ್, ಇದೇನು ಯಾವ ಪರಿ ಆಗೈತಿ ಕೆಂಪಿದು.
ಏ ಕಲಿ.
ಆ ಬಾ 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 ಬಾ, ಭಯಂಕರ ಆಗೈತೆ, ಮಸ್ತ್ ಆಗೈತಿ.
ಚಪ್ಪರ್ಸ್ಬಿಡ್ರಿ.
ಏ ಬ್ಯಾಡ್ರಿಪ್ಪ, ನೀವೆಲ್ಲ ನೀವೆಲ್ಲ ಊಟ ಮಾಡ್ರಿ, ನೀವೆಲ್ಲ ಖುಷಿಯಾಗಿರ್ರಿ.
ನೀವು ಖುಷಿ.
ನಮಗೈತಲ್ರಿ ಮೂಲಂಗಿ,
ಇದೇ ಅದು ಮುಚ್ಚಿ ಬಂದ್ ಸ್ವಲ್ಪ ಕುದಿಲ್ಲ ಅದ.
ಮೂಲಂಗಿ ಹೊಸ ಈಗ ತಂದಿದ್ ನೋಡ್, ತರ್ಲಿದ್ ಗ್ಯಾಸ್.
ನಾ ಮೂಲಂಗಿ ಒಳಗೆ ಖುಷಿ ಇರ್ತೈತೆ ನೋಡ್ರಿ ನಿಮ್ಯಾಗ. ಮೂಲಂಗಿ ತಿಂದು ಖುಷಿ ಇರ್ತೀನಿ ನಿಮ್ಯಾಗ ನಾನು. ಸುಮ್ಮನೆ ಇದೇನು ಮಸಾಲೆ?
ಏಮ್ಮ ಕಲಮ್ಮ.
ಇಲ್ಲ, ಮಸಾಲೆ ಅಲ್ಲಿ ಜ್ಯೂಸ್ ಅದ.
ಇದು ಶೇಬನ್ ಜ್ಯೂಸ್ ಏನದ? ಹ್ಞೂ ನೋಡ್ರಿ, ನನಗಮ್ಮ ಅಂತ
ಏ.
ಇದೊಂದ್ ಸ್ವಲ್ಪ ಹಾಕ್ಯಾರಿ ಸೇವನ್ ಜ್ಯೂಸ್.
ಸುಮನ್ ಸ್ಪೆಷಲ್ ಜ್ಯೂಸ್ ಮಾಡ್ಕೊಂಬಂದಾಳೆ. ಮೋಸಂಬಿ, ಮೋಸಂಬಿ ಅಲ್ರಿ, ಶೇಬನಿಂದ.
ಅಲ್ರಿ,
ವಾವ್ ವಾವ್ ವಾವ್,
ಇದೊಂದ್ ಸೇವನ್ ಜ್ಯೂಸ್. ಫಿಜ್ ಫಿಜ್.
ಶೇಬನ್ ಜ್ಯೂಸ್ ಅದು. ಹಾಂ, ಫಿಜ್.